ನಾಳೆ ಮೊದಲ ಬಾರಿಗೆ ಜಮ್ಮು ಕಾಶ್ಮೀರದ ವಿಧಾನಸಭೆಯ ಮತದಾನ ನಡೆಯಲಿದೆ. ನಾಳೆ ಮೊದಲ ಬಾರಿ ಜಮ್ಮು ಕಾಶ್ಮೀರ ವಿಧಾನಸಭೆಯ ಮೊದಲ ಹಂತದ ಮತದಾನ ನಡೆಯಲಿದೆ. ಜನಾಬ್, ದೋಡಾ, ರಂಬಾನ, ಕಿಶ್ತ್ವಾರ್ ಜಿಲ್ಲೆಗಳ ವ್ಯಾಪ್ತಿಗಳಲ್ಲಿರುವಂತಹ 24 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತದಾನ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಮತದಾನ ಕೇಂದ್ರಗಳಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಸಮರೋಪಾದಿಯಲ್ಲಿ ನಡೆಸ್ತಾ ಇದ್ದಾರೆ. ಇವಿಎಂ ಯಂತ್ರಗಳನ್ನು ಸ್ಥಳಾಂತರ ಮಾಡುವಂತಹ ಕಾರ್ಯ ಕೂಡ ಆರಂಭ ಆಗಿದೆ. ನಾವು ಮತದಾನದ ದಿನಕ್ಕೆ ಸಿದ್ಧರಿದ್ದೇವೆ. ಮತದಾನ ಕೇಂದ್ರಗಳಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಎಲ್ಲ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಹಕ್ಕು ಚಲಾಯಿಸಬೇಕು ಅಂತ ಮಟ್ಟಾನ್ನ ಚುನಾವಣಾಧಿಕಾರಿ ಅನಂತನಾಗ್ ಮನವಿ ಮಾಡಿದ್ದಾರೆ.
तैयारी हमने की है, आज डिस्पैच हो रहा है और हमारा मटेरियल वगैरह हो गया। विदिन आफ्टर the lunch इनको पार्टीज़ को दे देंगे, उसके बाद हम डिस्पैच करेंगे पार्टीज़। हमारी तैयारी फुल है, इंशाल्लाह we are ready for the poll day and our arrangement has been done at the polling stations और हर जगह पे तैयारी हमारी हो चुकी है regarding the polling parties. We are ready for that. I appeal to the all voters जो एसी असेंबली कॉन्स्टिट्यूंसी 46 के हैं, मैं उनसे अपील करता हूं कि वो बाहर आएँ और वोट का अपना हक का इस्तेमाल करें और ज़्यादा से ज़्यादा वोट डालें।
सिक्योरिटी के किस प्रकार के इंतजाम?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.